ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇದು ನರ್ಗುಂದಕ್ಕೇನು ಹೋಗಿ ಬಂದ್ವಲ್ರಿ ನಾವು ಶುಕ್ರವಾರ ದಿವಸ. ಅದರ ನೆಕ್ಸ್ಟ್ ಡೇ ಸ್ಯಾಟರ್ಡೇ ಲಾಗ್ ಆಗಿರ್ತೈತೆ ನೋಡ್ರಿ. ಮಕ್ಕಳು ಮನೆಗೆ ಹೋಗಕ್ಕೆ ಬಿಡ್ಲೇನ ಇಲ್ಲ ನಮಗೆ. ಫ್ರೈಡೇ ಸಾಯಂಕಾಲ ಏನು ಬಂದ್ವಿ ಊರಿಂತ್ರ. ಬರೋದು ಸ್ವಲ್ಪ ಲೇಟೇನ ಆಯಿತು ನೋಡಿದ್ರಿ ನೀವು, ಅಲ್ಲೇ ಐದು ಮೂವತ್ತಕ್ಕೆ ಬಿಟ್ಟಿದ್ವಿ ನಾವು ನರಗುಂದ. ಹೀಗಾಗಿ ನಾವು ಇಲ್ಲೇ ಉಳ್ಕೊಂಡಿದ್ವಿ. ಕಾವೇರಿ ಈಗ ಕೆಲವೊಂದಿಷ್ಟು ಮ್ಯಾಟ್ಸ್ ಇದ್ದು ಅವನ್ನ ತೊಳಿತಾ ಇದ್ದಾಳೆ ನೋಡ್ರಿ. ಆಕೆ ಕೂಡ ಡ್ಯೂಟಿಗೆ ಹೋಗಬೇಕು. ಮತ್ತು ಇಲ್ಲಿ ಅತ್ತಿಯವರು ಬೆಳ್ಳುಳ್ಳಿನ ಬಿಡಿಸ್ತಾ ಇದ್ರು, ಬ್ಯಾಳಿ ಮಾಡಿಕೊಡು ಹಾಕತ್ತಿದ್ರು ನಮಗೆ. ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿತ್ತು, ಹಿಂಗಾಗಿ ಮಾಡಿದ್ರಾಯ್ತು ಅಂತ ಹೇಳಿ ಬೆಳ್ಳುಳ್ಳಿನ ಅವ್ರ ಕೈಯಾಗ ಕೊಟ್ಟಿವಿ. ತಂಗಿ ಜಸ್ಟ್ ಮಗನಿಗೆ ಡ್ರಾಪ್ ಮಾಡಿ ಬಂದ್ಲ ಸ್ಕೂಲಿಗೆ. ಇವತ್ತು ಸ್ಯಾಟರ್ಡೆ ಅಲ್ರಿ, ಹಿಂಗಾಗಿ ತಂಗಿನ ಬೆಳಗ್ಗೆ ಎದ್ದು ಅವನಿಗೊಂಚೂರು ಮ್ಯಾಗಿ ಮಾಡಿ ಅವನಿಗೆ ಹೋಗಿ ಡ್ರಾಪ್ ಮಾಡಿ ಬಂದ್ಲು. ಮಗಳೀಗ ರೆಡಿ ಆಗ್ತಾ ಇದ್ದಾಳೆ ಕಾಲೇಜಿಗೆ. ಆಕೆ eight o'clock eight thirty college start ರೀ ಆಕಿದ. ಸೊ ಹಿಂಗಾಗಿ ಏಟ್ ಓ ಕ್ಲಾಕಿಗೆ ಇಲ್ಲಿಂದ ಬಿಡ್ತಾಳೆ. ಆಕಿಗೂ ಡ್ರಾಪ್ ಮಾಡಕ್ಕೆ ಹೋಗ್ಬೇಕು ತಂಗಿ. ನಾ ಅಷ್ಟರಲ್ಲೇ ಎದ್ದು ಚಹಾ ಕುಡ್ದು ಏನು ಮಾಡಿದೆಪ್ಪ ಅಂದ್ರೆ ರೈಸ್ ಮಾಡಿದೆ ರೀ. ಮಗಳಿಗೆ ಡಬ್ಬಿಗೆ ರೈಸ್ ಬೇಕಾಗಿತ್ತು. ಮತ್ತು ಪಲಾವ್ ಮಾಡು ಮಮ್ಮಿ ಅಂತಂದ್ಲು, ಮಾಡಿದೆ. ಮತ್ತು ಟಿಫನ್ಗಂತೂ ಮ್ಯಾಗಿನ ಇತ್ತು. ಮಗನಿಗೋಸ್ಕರ ಮಾಡಿದ್ಲಲ್ಲ, ಸ್ವಲ್ಪ ಜಾಸ್ತಿನ ಮಾಡಿದ್ಲು ತ ಚಿನ್ನುಗೂ ಮತ್ತು ಕಾವೇರಿಗೆ ಆಗುವಂಗೆ. ಅದು ಚಿನ್ನುಗೀಗ ನಾ ಒಂಚೂರು ಬಿಸಿ ಮಾಡ್ಕೊಡಾಕತ್ತೀನಿ ರೀ. ತನ್ನದು ಅಷ್ಟೊಂದು ಸರಿ ಆಗಂಗಿಲ್ಲ, ಮತ್ತು ಹೊಳ್ಳಿ ಬಿಸಿ ಮಾಡಿದ್ರು ಅಷ್ಟೇ ಟೇಸ್ಟ್ ಆಗಂಗಿಲ್ಲ ಆ್ಯಕ್ಚುಲಿ. ಯಾವಾಗ ಮಾಡಿ ಯಾವಾಗ ತಿನ್ಬೇಕು ಅದನ್ನು. ಬಟ್ ಅನಿವಾರ್ಯ, ಏನು ಮಾಡೋಕೆ ಬರಂಗಿಲ್ಲ. ಅದಕ್ಕೆ ಒಂಚೂರು ನಾನೀಗ ಮಗಳಿಗೋಸ್ಕರ ಬಿಸಿ ಮಾಡ್ತಾ ಇದ್ದೆ ನೋಡ್ರಿ. ಸೊ ಮಗಳದ್ದು ಒಂದೇ ಹಠ ಆಗಿತ್ತು, ಇಲ್ಲೇ ಬರಬೇಕು ಇಲ್ಲೇ ಉಳ್ಕೊಳ್ಬೇಕು ಅಂಥೇಳಿ ನಿನ್ನೆ ದಿವಸ. ಹೀಗಾಗಿ ಬಂದು ಉಳ್ಕೊಳ್ಳೋದಾಯಿತು. ಈಗ ಮಗ ಸ್ಕೂಲಿಗೆ ಹೋಗ್ಯಾನ. ಸ್ಕೂಲಿಗೆ ಹೋಗೋ ಮುಂದೆ ಅವನು ವಾರ್ನ್ ಮಾಡಿ ಹೋಗ್ಯಾನ, ನಾ ಸ್ಕೂಲಿಂದ ಬರೋ ಮಟನೂ ನೀನು ಮನೆಗೆ ಹೋಗಬೇಡ, ಇಲ್ಲೇ ಇರ್ಬೇಕಂತ ಹೇಳಿ. ಹೀಗಾಗಿ ನಾನು ಕೂಡ ಮಕ್ಕಳು ಹೇಳ್ದಂಗೆ ನಾ ಕೇಳ್ಕೊಂಡು ಇಲ್ಲೇ ಅದೇನಂತನ ಹೇಳ್ಬೋದು ನೋಡ್ರಿ. ಮತ್ತು ಬ್ಲಾಗ್ಸ್ ಎಲ್ಲ ತುಂಬಾ ಇಷ್ಟಪಟ್ರಿ ನರಗುಂದದ ಬ್ಲಾಗ್ ಅಂತೂ. Thank you so much. ಹಾಗೇನೆ ಮತ್ತು ಹಬ್ಬ ಬಂತಲ್ರಿ ಸ್ನೇಹಿತರೆ, ಹಬ್ಬಕ್ಕೆಲ್ಲ ಪಟ ಪಟ ಆರ್ಡ್ರ್ ಕೊಟ್ಬಿಡ್ರಿ. ನಾನು ಎಲ್ಲ ತಯಾರಿ ಮಾಡಿಕೊಂಡು ನಿಮ್ಗೆ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಂತ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಮಗಳು ರೆಡಿ ಆದ್ಲ, ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಯೂನಿಫಾರ್ಮ್ ಇವತ್ತು ಕೊಡ್ತೀನಿ ಅಂದಾರ್ರಿ ಆಕಿಗೆ. ಕೇಳ್ತಾ ಇದ್ರು ಕಮೆಂಟಲ್ಲೇ, ಮಗಳಿಗಿನ್ನೂ ಯೂನಿಫಾರ್ಮ್ ಇಲ್ವಾ ಅಂತ. ಇಲ್ಲ, ಇವತ್ತು ಕೊಡ್ತೀನಿ ಅಂದಾರ್ರಿ. ಮೊನ್ನೆ ಎಲ್ಲ ಮೆಜರ್ಮೆಂಟ್ ಎಲ್ಲ ತೊಗೊಂಡು ಎಲ್ಲ ಆಗಿತ್ತು, ಇವತ್ತು ಕೊಡ್ತೀವಿ ಅಂದಾರ. ನೋಡಬೇಕು, ಕೊಟ್ರಂದ್ರೆ ಮಂಡೆಯಿಂದ ಹಾಕ್ಕೊಂಡು ಹೋಗ್ತಾಳೆ ಅಂತ ಹೇಳಿ. ಇವತ್ತು ಸ್ಯಾಟರ್ಡೆ ನಿಮ್ಗೆ ಹೇಳಿದೆ. ಮತ್ತು ನಮ್ಮ ಕಡೆ ಅಂತೂ ಮಳೆ ಅಂತೂ ಬಿಡುವಂಥ ವಿಚಾರದಾಗ ಇಲ್ಲೇ ಇಲ್ಲ, ಐತೆ ಐತಿ ಮಳೆ. ಎರಡು ನಿಮಿಷ ನಿಲ್ತೈತ್ರಿ, ಮತ್ತೆ ಬರ್ತೈತಿ, ಎರಡು ನಿಮಿಷ ನಿಲ್ತೈತಿ, ಮತ್ತೆ ಬರ್ತೈತಿ. ಹೀಗಾಗಿ ಬಟ್ಟೆ ಒಣಗಿಸೋದು ಕಷ್ಟ ಆಗೈತಿ. ಮತ್ತು ಹೊರಗಡೆ ಜಾಬಿಗೆ ಹೋಗೋರು, ಸ್ಕೂಲಿಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಭಾಳ ಅಂದ್ರೆ ಭಾಳ ತಾಪತ್ರಯ ಅನುಭವಿಸ್ಬೇಕಾಗ್ತೈತಿ ಮಳೆ ಇದ್ದಾಗ ನಿಜವಾಗ್ಲೂ ಸ್ನೇಹಿತರೆ.
ಮತ್ತು ನಿಮ್ಮ ಕಡೆ ಎಲ್ಲ ಮಳೆ ಹೆಂಗೈತಿ ಅದನ್ನು ಕೂಡ ತಿಳಿಸ್ರಿ. ಮಗಳಿಗೆಲ್ಲ ಬಿಟ್ಟು ಬಂದ್ಲ. ಬಿಟ್ಟು ಬಂದಾದ ನಂತರ ಈಗ ಕಾವೇರಿಗೆ ಡ್ರಾಪ್ ಮಾಡಕ್ಕೆ ಹೊಂಟಾಳ. ಅಲ್ಲೇ ತಂಗಿ ಸ್ವಲ್ಪ ಕೆಲಸ ಇತ್ತಂತ, ಹಿಂಗಾಗಿ ಇಲ್ಲಾಂದ್ರೆ ಕಾವೇರಿ ಬಸ್ಸಿಗೆ ಹೋಗ್ತಿದ್ಲ. ಆಕಿಗೂ ಒಂಚೂರು ಕೆಲಸ ಇರೋದ್ರಿಂದ ನಡಿ ನಿನಗೂ ಬಿಟ್ಟು ನನ್ನ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದ್ಲ. ಅವ್ರು ಹೋದಾದ ನಂತರ ನಾನು ಕಿಚನ್ ಒಳಗೆ ಸ್ವಲ್ಪ ಬಾಂಡೆ ಇದ್ವು, ಅವನ್ನೆಲ್ಲ ಸ್ವಲ್ಪ ತೊಳ್ಕೊಂಡೆ ನೋಡ್ರಿ, ಬಾಂಡೆ ತೊಳೆದೆ. ಮತ್ತು ತಂಗಿ ಇಲ್ಲೇ ಬೆಂಡೆಕಾಯಿ ಎತ್ತಿಟ್ಟಿದ್ಲ ಫ್ರಿಜ್ನಾಗಿಂದ, ಪಲ್ಯಕ್ಕಿರ್ಬೋದು ಅಂದ್ಕೊಂಡು ರೈಸ್ ಅಂತೂ ಮಾಡಿದ್ದೆ. ನಿಮ್ಗೆ ಹೇಳಿದೆ ನಾನು, ಮಕ್ಕಳ ಇವತ್ತು ರೈಸ ಬೇಕು ಪಲಾವ್ ಬೇಕಂದ್ಲ ನನ್ನ ಮಗಳ. ಸೊ ಮಾಡು ಮಮ್ಮಿ, ನೀನ ಮಾಡು ಮಮ್ಮಿ ಅಂತ ಹೇಳಿ ಅದಕ್ಕೋಸ್ಕರ ಪಲಾವ್ ಅಂತೂ ಮಾಡೀನಿ. ಬಟ್ ರೊಟ್ಟಿ ಮತ್ತು ಪಲ್ಯ ಮಾಡೋದಂತ ಹೇಳಿ, ಯಾಕಂದ್ರೆ ಮಾಮಾರು ಮಧ್ಯಾಹ್ನ ಬರ್ತಾರಲ್ರಿ, ಅವ್ರಿಗೆ ಬೇಕು. ಮತ್ತು ಈ ಕಡೆ ಏನೈತಿ ಒಂದಿಷ್ಟು ಕಾರ್ನ್ ಇದ್ವು, ಅವನ್ನ ತಂಗಿ ಕುಕ್ಕರ್ನ್ಯಾಗ ಬೇಯ್ಸಾಕ ಇಟ್ಟಿದ್ಲು. ಸೊ ಸಿಟಿ ಆದ ತಕ್ಷಣ ಆಫ್ ಮಾಡಂತ ಹೇಳಿ ಹೋಗಿದ್ಲು. ನಾನು ಆಫ್ ಮಾಡಿ ತಣ್ಣಗಾತ್ ನೋಡ್ರಿ ಅದು. ಬೆಳ್ಳುಳ್ಳಿ ಅಂತೂ ಫೈನಲಿ ಬ್ಯಾಳೆ ಅದುವ. ಇನ್ನು ಇದಕ್ಕೆ ಶುಂಠಿ ತರ್ಬೇಕಂದ್ರೆ ಶುಂಠಿ ಇಲ್ಲ. ಎಲ್ಲ ಸ್ವಚ್ಛ ಮಾಡಿ ಅಲ್ಲಿ ಎಲ್ಲ ಕಸ ತೆಗೆದು ಹೆಂಗೆ ಕುಂತಾರ ನೋಡ್ರಿ ನಮ್ಮ ಅತ್ತಿಯವ್ರು. ಅದನ್ನು ನಾನು ಅವ್ರಿಗೆ ಮಾತಾಡ್ಸ್ತಾ ಇದ್ದೆ, ಎಲ್ಲ ಕ್ಲೀನ್ ಮಾಡೇ ಬಿಟ್ಟೇನ ಅತ್ತಿ ನೀನು ಅಂತ ಹೇಳಿ. ಅದಾದ ನಂತರ ನಾನು ಬೆಂಡೆಕಾಯಿನೂ ಹೆಚ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡಿದೆ ನೋಡ್ರಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಬೆಂಡೆಕಾಯಿ ಮೊದ್ಲು ಕರಿಗೆ ಒಂಚೂರು ಆಗ್ಬಿಡ್ತೈತೆ ಅದು. ಸೊ ಇಷ್ಟೇ ಇಷ್ಟು ಪಲ್ಯ ಆಯಿತು. ಈಗ ಸಾಕು ತಂಗಿ ಕಟ್ಕೊಳಕ ಮಾಮರಿಗಾದ್ರೆ ಸಾಕು ಅಂತ ಹೇಳಿ, ಯಾಕಂದ್ರೆ ನಮಗಂತೂ ರೈಸ್ ಐತಿ, ನೋಡೋಣ ಅಂತ ಹೇಳಿ ಈಗ ಸದ್ಯಕ್ಕಂತೂ ಅಷ್ಟೇ ಮಾಡಿದೆ. ಅಷ್ಟರಲ್ಲೇ ತಂಗಿ ಬಂದ್ಲು. ಮತ್ತು ನಮ್ಮ ಮೂರು ಜನಕ್ಕೆ ಏನು ಬೇರೆ ಟಿಫನ್ ಮಾಡೋದು, ಹೆಂಗೂ ಪಲ್ಯ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ, ನಾಷ್ಟ ಅದನ್ನ ಮಾಡಿರಿ ಅಂದ್ಲು. ಮತ್ತು ನಾನು ಆಕಿ ರೊಟ್ಟಿ ಮಾಡಿದ್ರಾಗ ಅಂದ್ರೆ ಸ್ನಾನ ಮಾಡ್ಕೊಂಡು ಬಂದೆ. ಬಿಸಿ ಬಿಸಿ ರೊಟ್ಟಿನ ತಿಂದ್ಬಿಟ್ವಿ ನಾನು ಮತ್ತು ಅತ್ತಿ ಮಾಡಿಕೊಟ್ಲ ತಂಗಿ. ಬೆಂಡೆಕಾಯಿ ಪಲ್ಯ ರೊಟ್ಟಿ ತಿಂದ ಬಿಟ್ವಿ. ತಂಗಿ ಏನು ಕಾವೇರಿಗೆ ಡ್ರಾಪ್ ಮಾಡಕ್ಕೆ ಹೋಗಿದ್ಲಲ್ರಿ, ಬರುವಾಗ ತನು ಬೆನ್ನು ಹತ್ತಿ ಬಂದಾಳು. ತನು ಇದ್ದಾಳು, ಆಟ ಆಡಕತ್ತಾಳು. ಬಂದಾದ ನಂತರ ಒಂಚೂರು ಚಹಾ ಬಿಸ್ಕಿಟ್ ತಿಂದ್ಲು. ತಿಂದು ಎಲ್ಲ ದುಪ್ಪಟ್ಟ ಎಷ್ಟು ದುಪ್ಪಟ್ಟ ಸಿಗ್ತಾವೆ ಇಷ್ಟು ದುಪ್ಪಟ್ಟ ತೊಗೊಂಡು ಆಟ ನಡ್ಸ್ಯಾಳ. ಆಕಿ ನೋಡ್ಕೋತ ಆಕಿ ಜೊತೆ ಮಾತಾಡ್ತಾ ನಮ್ಮ ಅತ್ತಿ ಇಲ್ಲಿ ಕೂತಾರ ನೋಡ್ರಿ. ಇಬ್ಬರು ನಾಷ್ಟ ಆಯ್ತು. ನಾನು ನಾಷ್ಟ ಆದಮೇಲೆ ಚಹಾ ಅಂತೂ ಗೊತ್ತೈತಿ, ನಾಷ್ಟ ಆದಮೇಲೆ ಕುಡಿತೀನಿ ನಾನು. ಚಹಾ ಕುಡಿತಾ ಇದ್ದೆ ನೋಡ್ರಿ ಸ್ನೇಹಿತರೆ.
Back see back do video back.
ಏನು ಸರ್ ಏನು Sir ಏನು ಸರ್ ಏನು ಸರ್
ಹಿಂದೆ ವಿಡಿಯೋ ಮಾಡ.
ಯಾಕೆ?
ಯಾರು ಬಂದ?
ಹಾಯ್ ಹಾಯ್ ಗಿರಿ, ಏನಿದೆ ಸರ್ಪ್ರೈಸ್? ಹಾಂ
ಅಕ್ಕಿ ಅದು ಎಲ್ಲ ಹೋಗ್ಯಾರಂತ ಬಂದ.
ಹೌದಾ? ಎಲ್ಲಿ ಹೋಗ್ಯಾರ? ನರ್ಗುಂದಕ್ಕೆ ಹೋಗ್ಯಾರೇನ?
ಇಲ್ಲ, ಇಲ್ಲೇ ಬರ್ತಾರಂತ.
ಹೌದಾ?
ಹ್ಮ್.
ಚಿಕ್ಕಮ್ಮರ್ ಇಲ್ಲೇ ಬರ್ತೇವಿ, ನೀ ಅತ್ತ ಹೋಗಂದಾರಂತ ಅವಂಗ. ಅವ ಇತ್ತ ಬಂದಾನ. ಭವನಕ್ಕ ಕಾಲೇಜ
ಹ್ಮ್.
ಎಕ್ಸಾಮ್ ಅದಾವ ಅಂತ.
ಹ್ಮ್ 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 ಸ್ನೇಹಿತರೆ, ಚಿಕ್ಕಮ್ಮ ಅವ್ರೇನು ಹುಬ್ಳಿಯಿಂದ ಧಾರವಾಡಕ್ಕೆ ಶಿಫ್ಟ್ ಆದ್ರಲ್ರಿ. ಚಿಕ್ಕಮ್ಮ ಅವ್ರ ಮನೆಯೊಳಗೆ ಗಿರಿ ಇರ್ತಾನ, ನಿಮ್ಗೆ ಗೊತ್ತನೇ ಐತಿ. ಆವಾಗ ಧಾರವಾಡದಾಗ ಇಲ್ಲೇ ರಾಜೀವ್ ಗಾಂಧಿ ಹೈಸ್ಕೂಲಿಗೆನ ಅವನಿಗೆ ಅಡ್ಮಿಷನ್ ಮಾಡಿಸಿದ್ರು. ಅಂದರೆ ಚಿಂಟೂನ್ ಸ್ಕೂಲರಿ ಅವನದು. ಇವತ್ತು ಸ್ಯಾಟರ್ಡೆ ಆದ್ರಿಂದ ಚಿಂಟೂನ್ ಜೊತೆನೇ ಇಲ್ಲೇ ಬಂದಾನ. ಚಿಕ್ಕಮ್ಮ ಅವ್ರೇನ ಇಲ್ಲೇ ಬರೋರಿದ್ರಂತ ಮನೆಗೆ, ನೀನು ಚಿಂಟೂನ್ ಜೊತೆ ಮನೆಗೆ ಹೋಗಿರು, ನಾವು ಬರ್ತೀವಿ ಆಮೇಲೆ ಅಂದ್ರಂತ. ಅದಕ್ಕೋಸ್ಕರ ಗಿರೀಶ್ ಬಂದಾನ ನೋಡ್ರಿ. ಚಿಕ್ಕಮ್ಮ ಮತ್ತು ಗಿರೀಶ್ ಅವ್ರ ಮಮ್ಮಿ ಪದ್ಮ ಇಬ್ಬರು ಸೇರಿ ಬರೋರಿದ್ದಾರೆ. ಯಾಕಪ್ಪ ಅಂದ್ರೆ ಅತ್ತೆಯವ್ರಿಗೆ ಕಣ್ಣು ಆಪ್ರೇಷನ್ ಆಗ್ಯದಲ್ರಿ, ಅವರಿಗೆ ಮಾತಾಡ್ಸಕ್ಕೆ ಬರೋರಿದಾರಂತ. ಅತ್ತೆಯವ್ರವ್ರಿಗೆ ಚಿಗವ್ ಆಗ್ಬೇಕ್ರಿ, ಕಾಕನ ಹೆಂಡತಿ ಆಗಬೇಕು, ಹಿಂಗಾಗಿ.
ಅದಕ್ಕೆ ಹಿಡ್ಕೋದಿಲ್ಲ.
ಬೆಳೆಸ್ತೀಯಲ್ಲೇ ನನಗೆ? ಹಾಂ ನೋಡಲ್ಲ, ಬೀಳಿಸ್ತಾಳೆ, ಎಷ್ಟು ಫಾಸ್ಟ್ ಬರ್ತಾಳ ಮುದ್ದಮ್ಮ.
ತಡಿ, ಇದ್ರ ಇನ್ನೂ
ಮ್ಯಾಗ ಹಾಕ್ತೀಯ?
ಮ್ಯಾಗ ಹಾಕಿ ಬರ್ತೇನೆ, ತಕ್ಕೋತೀರಿ ಆಮೇಲೆ.
ಹಾಂ, ತಿಕ್ಕೋತೀಯ.
ಬಾ ಚಿಂಟು, ಈ ಬಕೆಟ್ ಮೇಲೆ ಇಟ್ಕೊಡ್ ಬಾಪ.
ಮತ್ತೊಂದು ಹಾಕಿದಾಗ ಹಾಕ್ಬೇಕಿಲ್ಲ.
ಅವ್ರಿಗೆ ಕೊಡು, ಇಬ್ರು ಒಂದೊಂದು ಇಟ್ಟು ಬರ್ತಾರ.
ಇಡ್ರಿ, ಇದ್ರ ಇಟ್ಟು ಬರ್ರಿ, ನಾನು ಬರ್ತೇನೆ, ಹಾಕ್ತೀನಿ. ಚಿಂಟು, ಕಣ್ಣನ್ ಕಡೆ ಒಂದೈತಿ
ಒಂದು ತಾಸು ಬಿಸಿಲು ಬಿದ್ರೆ ಆತ ಹೋದಲ್ಲವ.
ಬಿಡ ಬಿಡು ನೀ.
ಬಿಸಿಲು ಬಿದ್ರೆ ಆರ್ತಾವ ಬಿಡು, ಬಿಸಿಲು ಬೀಳ್ಬೇಕಲ್ವಾ.
ನಿಂದ್ರ ಬಂದೆ. ಬರ್ತಾವ ಮತ್ ಮಳಿ
ಬರಂಗ ಆಗೈತಿ.
ಮ್ಯಾಲೆ ಇಲ್ಲಿ ಮ್ಯಾಡ ಐತಿ.
ಅವನು ಡ್ರೆಸ್ ಅಷ್ಟು ತೆಗೆದು ಇಲ್ಲಿ ಹಾಕಿ ಉಳ್ದಿದ್ವು ಅಲ್ಲಿ ಹಾಕಿ ಬಂದ್ಬಿಡು, ಯಾವಾಗಾರ ಯಾಕಾರ ಒಂದು
ಇಲ್ಲಿ ಹಾಕ್ಬಿಡ್ಲೇನ್ ಒಳಗ ತಗೊಂಬ. ಹಾ
ಮತ್ತೇನು ಮತ್ತೆ ಬಿಸಿಲು ಹೋತಲ್ಲ ಈಗ.
ಬಾ, ಅಲ್ಲಿ ಮಾಡಾಗಿದ್ದು ಮ್ಯಾಲೆ ಬ್ಯಾಡ ಬಾಪ. ಮತ್ತೆ ನಿಮ್ಮ ಅಮ್ಮ ತಕ್ಕೊಳಕ್ ಹೋಗಿ ಎಲ್ಲಾರು ಬಿದಿಗಿದ
ಇವ್ರೇನು ಇದ್ರು ಬಿಡು, ಆದ್ರೆ ಸುಮ್ಮ ಮಳೆ ಬರಲಿ ಮತ್ತೆ ಓಡಾಡೋದು.
ನಾ ಇದ್ರ ಯಾಕೆ ಹನಿ ಬರ್ತವ?
ಮಾಡ ಆಗೈತ್ ಬಿಡ, ಬೇಡ.
ಬಿಸಿಲು ಹೋತ. ಹ್ಞೂ
ಸ್ನೇಹಿತರೆ, ನೋಡಿದ್ರಲ್ಲ ಬಟ್ಟೆ ಒಣಗಿ ಹಾಕೋದು ಎಷ್ಟೊಂದು ತಾಪತ್ರಯ ಅಂಥೇಳಿ. ಬಿಸಿಲು ಬಿದ್ದೈತೆ ಅಂಥೇಳಿ ತೊಗೊಂಡು ಹೊಂಟಿದ್ಲ. ನಾ ಹೇಳ್ದೆ ಇಲ್ಲೇ ಹಾಕುವ ಅಂತ. ಬಿಸಿಲೈತೆ ತಡಿ ನೋಡೋಣ ಹಾಕೇ ಬಿಡ್ತೀನಿ ಅಂತ ಹೊಂಟಿದ್ಲ. ಆದರೂ ಕೂಡ ಮತ್ತೆ ಮೋಡ ಆಗ್ಬಿಡುತ್ತೆ. ಈಗ ವಾಪಸ್ ತಂದು ಮತ್ತೆ ಇಲ್ಲೇ ಹಾಕಾಕತ್ತಾಳ ನೋಡ್ರಿ ಅರ್ಬಿನ.
ಬಟ್ಟೆ ಹಾಕಿ ತಂಗಿ ಡ್ಯೂಟಿಗೆ ಹೋದ್ಲ ರೀ. ಡ್ಯೂಟಿಗೆ ಹೋದಾದ ನಂತರನ ಚಿಕ್ಕಮ್ಮ ಅವ್ರು ಬಂದರು ನೋಡ್ರಿ. ಎಷ್ಟೆಲ್ಲ ಅಡ್ಗೆ ತೊಗೊಂಡು ಬಂದಾರ. ಗಿನ್ನ, ಬ ಆಲೂಗಡ್ಡೆ ಪಲ್ಯ, ಹೆಸ್ರು ಕಾಳು ಪಲ್ಯ, ಮತ್ತು ಚಪ್ಪರ್ಕಾಯಿ ಚಟ್ನಿ, ರೊಟ್ಟಿ, ಚಪಾತಿ ಎಲ್ಲನೂ ಮಾಡಿಕೊಂಡು ಕಟ್ಕೊಂಡು ಅವ್ರು ಚಿಕ್ಕವನ್ ಮಾತಾಡ್ಸಕ್ಕೆ ಬಂದಾರು. ಮಾತಾಡ್ತಾ ಕೂತಾರ್ರಿ ಹೊರಗಡೆ. ಮಧ್ಯಾಹ್ನ ಆದರೂ ಕೂಡ ಚಳಿ ಐತಿ, ಸ್ವಲ್ಪ ತಂಪೈತಲ್ರಿ, ಚಾ ಮಾಡಾಕತ್ತೀನಿ ನಾನು. ಒಂದು ಗಂಟೆ ಹಿಂಗಾಗಿತ್ತು. ಮಾಮಾರು ಬರ್ಬೇಕು ಮಧ್ಯಾಹ್ನ, ಅವ್ರು ಬಂದಾದ ನಂತರ ಊಟ ಮಾಡ್ತಾರಂತ. ಹಿಂಗಾಗಿ ಅಲ್ಲಿವರೆಗೆ ಚಾ ಕುಡಿಯೋಣ ಅಂತ ಹೇಳಿ ಚಾ ಮಾಡತ್ತೇನೆ ನೋಡ್ರಿ.
ಯಾಕೆ ಬರ್ತೈತಿ ಇದು? ಕಾಲಿಗೆ ಮಾತ್ರ ಯಾಕೆ?
ಬರೇ ತಿಕ್ಕೋದನ್ನ ಮಾಡ್ತಾರ.
ಆಯ್ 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 ಆಯ್
ನೀವ್ ಮಾಡ, ನೀವಿಬ್ರು ಅಕ್ಕಿ ಹೆಂಗ್ ಮಾಡ್ರಿ? ಆಯ್ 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 ಅಂತ.
ಹಾಯ್, ನೋಡ್ರಿ, ನಮ್ ಸಿಗೋ ನೋಡಕ್ ಬಂದೀವಿ ನಾವು.
ಆಯ್ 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 ಆಯ್.
ಶಿವ ನೋಡಲ್ಲ ಕೈ ಎಲ್ಲ ಅದ.
ಯಾ ನೋಡ್ರಿ ನಮ್ಮಮ್ಮ ಈಕಿ ನೋಡಾಕ ಇವ್ರಿಬ್ರು ಬಂದಾರ ನೋಡ್ರಿ.
ಹ್ಞೂ ಚಂದ ಆದ್ಲು,
ಸರಿ ಅಲ್ಲ, ಚಾಕ ಕೈಗೆ ಬಡ್ಸಿ.
ಚಂದ ಆದ್ಲು. ಗಿರಿ ಚಾ ಕೊಡ್ಲೆ?
ಹ್ಮ್.
ಸ್ವಲ್ಪ ತಗೋ.
ಏ, ಊಟ ಮಾಡಿ ಚಾ ಕುಡಿಯಲ್ಲ ಅವ್ನು.
ಊಟ ಮಾಡಿ ಬಿಡ.
ಚಾವಿ ಇದ್ರಾಗ ಇಟ್ಟಿನ.
ಹಾ ಹೌದು, ಅದ್ರಾಗ ಹೋಗೋದೇನ.
ಹ್ಞೂ, ಇದ್ರಾಗ ಐತಿ.
ಇರ್ಲಿ ಬಿಡು ಅದ್ರಾಗ.
ಜೋರ್ ಮಳಿ ಬಂದ್ಬಿಟ್ಟ.
ಇದೊಂದು ಹೋದ ಜೋರು ಬಂತು ನೋಡಿ. ನಿಮ್ಮ ಮತ್ತೆ ತೋರ್ಸ್ಕೊಂಡ್ ನೋಡು, ಗಾಡಿ ಮೇಲೆ ಹೋದ್ಲ.
ಏ, ಹೋಗಿರ್ಬೇಕು, ಮುಟ್ಟಿರ್ಬೇಕು.
ಹಿಂಗೆ ಹೊಡಿತಾನ,
ಹ್ಮ್.
ಆಕಿ ಹೇಳೋದಂಗ.
ಹಿಂಗೆ ಹೊಡಿತಾನ, ಹಂಗೆ ಹೊಡಿತಾನ.
ಹ್ಮ್.
ಚುಪ್ ಮಾಡವಂಗ
ಹಂಗ ಹಂಗ್ ಮಾಡಿದ್ರು ಓಯ್ ಅಂತ.
ಹ್ಞೂ ಅಂತಾನ.
ಹ್ಮ್.
ಹ್ಞೂ ಓಯ್ ಬಲ್ಲೆ ಬಲ್ಲೆ ಅಂತಾನ.
ಇಲ್ಲ.
ಇಲ್ಲ, ಹಾಂ ಮತ್ತೇನಂತಾನ
ಹ್ಮ್. ಓಯ್ ಬೇ ಬೇ ಅಂತಾನೆ.
ಅಂತಾನ ನೋಡೋಣ
ಏನೇನು ಮಾತಾಡ್ತಾನೆ ನಿಮ್ಮ ತಮ್ಮ?
ಅಪ್ಪ ಅಕ್ಕ.
ಹ್ಞೂ
ಅಂತಾನ.
ಅಪ್ಪ ಅಕ್ಕ ಎರಡು ಕೊಡಿ.
ಹಾಂ
ಹ್ಞೂ
ಬರ್ರಿ ಅಕ್ಕನಂತಾನ ಅಕ್ಕನ ಅಕ್ಕನಂತಾನ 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 ಅಕ್ಕನಂತಾನ.
ಏಯ್ ಸರದ ಸರ ಸರ ಅಕ್ಕನ ಅಂತಾನ ನಾವ.
ಅಕ್ಕ ಇರೋದೇ ಇಲ್ಲ ಅಲ್ಲಿ ಮನ್ಯಾಗ ಮತ್ತೆ ಅಕ್ಕ.
ಅಲ್ಲ, ನಿನ್ನ ಮಗಳು ಕೊಡುವ ಅನ್ನೋದಿಲ್ಲ ನಾವ. ತಿಕ್ಕೊಂದ
ಅದನ್ ಬೈದಲ್ಲ.
ಆಕಿಗಂತಾನ, ರೇಣುಕಾಗ ರೇಣುಕಾಗ ಅಂತಾನ, ನಿನ್ನ ಅಕ್ಕನ ಅಂತ.
ಬೈದಲ್ಲ, ಹಂಗ ಆಚಾಡ್ಕೊಂತ ಹಂಗ ಅಂತಾನ ನಾನು.
ಹೊಳ್ಳಿ ಕಡೆ, ಏ ಹೊಳ್ಳಿ ಕಡೆ.
ಅಯ್ಯೋ ಸರಿ ಮತ್ತೆ ನಿಂತವ. ಏ ಅಮ್ಮ ಅತ್ತಿ ಕಡೆ
ಸರದ್ ನಿಂತದ.
ಹ್ಞೂ ಚಂದ ಅದ.
ನಿಂತ.
ನಿಂತ ನೋಡಕ್ಕೆ. ಇಲ್ಲಿಗೆ ಬಾಯ್, ಒಂದ್ ಸ್ವಲ್ಪ ಬಿಗೆ ಕಟ್ತಾನೆ ಬಾ ಅದನ್ನ ಕಸಿ.
ಬೇಡ, ನಾ ಚಾಲ್ಕ ಮಾಡ್ಬೇಕು.
ಚೇ ಆಕಿಗೆ. ಹಾ,
ಸಜ್ಜಕ
ಜಳಕ
ಜಳಕ ಜಳಕ.
ಸಂಜಕ ಈಗಾರ ಮಾಡಿ ಅಲ್ಲೋ ಜಳಕ.
ಅದ ಆಗ ಅದ.
ಹಂಗ ಸುಳ್ಳ ಸುಳ್ಳು.
ಹಂಗ ಸುಳ್ಳ.
ಸುಳ್ಳ ಸುಳ್ಳ ಜಳಕನೀಗ ಕರೆ ಕರೆ ಆಗೈತಿ ಈಗ ಸುಳ್ಳ ಸುಳ್ಳ.
ಹಾಂ, ಸುಳ್ಳ ಸುಳ್ಳ ಮಾಡಕ್ಕೆ ಕರೆ ಕರೆನ ಆಗೈತಿ ಈಗ.
ಎಲ್ಲಿ ಇಲ್ಲೇ ಮಾಡ್ತೇನೆ?
ಹ್ಞೂ
ಇಲ್ಲೇ ಕಳೆದು ಇಲ್ಲೇ ಮಾಡ್ತಿ.
ಬಿಚ್ಚವಲ್ವಲ್ಲ ಅವು.
ಬಾಯ್ ನಾ ಬಿಸ್ತಾನ ಬಾಯ್.
ಬಿಸ್ತ ಎರಡು ಮೂರು ಹಾಂ,
ಬರೀತು.
ಬಿಸ್ತಾ
ಬಿಸ್ತದ. ಎಲ್ಲ ಇಲ್ಲೇ ಕಳದು, ಎಲ್ಲ ಇಲ್ಲೇ ಕಳೆದು ಜಳಕ ಮಾಡಿಬಿಡು.
ಅದಕ್ಕ ನಾ ಉಡಿಸ್ತಾನ ಬಾರವಾ ಸೀರೆ ಅಂದೆ ಚಂದಾಗಿ.
ಚಲೋ ಚಲೋ ಮಾಡತ್ತಲ್ಲ ಎಲ್ಲ ಇಲ್ಲೇ ಮಾಡ್ತಾ.
ಏ, ಅಲ್ಲಿ ಮಾಮಾದನ, ಇಲ್ಲೇ ಮಾಡು ಇನ್ನ.
ಏ ಹೊಂಟ್ಲ.
ಚಿಂಟು ಮಾಮ ಅದಾನಲ್ಲ ಒಳಗ.
ಇಲ್ಲ
ಇಲ್ಲಿ ಮಾಡಿಲ್ಲ.
ಅಡಿಗೆ ಮನೆ ಹೋಗ್ತೇನ? ಅಡಿಗೆ ಮನೆ ಹೋಗಿ.
ಇಲ್ಲ ಇಲ್ಲೇ. ನೀನು ಹೋಗೋಕೆದಿ.
ತೆಗಿ.
ಇಲ್ಲೇ ಅಂದ್ರೆ ಇಲ್ಲೇ, ಅಲ್ಲೇ ಅಂದ್ರೆ ಅಲ್ಲೇ.
ಎಲ್ಲ ಕಳ ಜಳಕ ಮಾಡ, ಮತ್ತೆ ಹೊಳೆ ಉಟ್ಕೊಳಂತೆ.
ಹಾಂ ಹಾಂ, ಅದು ಬಲಗಸಿ ಇರ್ಲ ಹಿಂದೆ.
ಚಂದಾಗೈತೆ ಬಿಡೋದು, ಇರಲಿ.
ಇರ್ಲಿ ಬಿಡು.
ಆ ತಲೆ ಮ್ಯಾಲ್ ಮಾಡ್ತೇನೆ ಅದಕ್ಕೆ.
ಹೌದು ಹಾಂ
ಹಾಂ, ಮತ್ತೆ ಅದನ್ನ ಹಿಡ್ಕೊಂಡು ಹೆಂಗೆ ಮಾಡೋದು?
ಏ, ಇದ ಬಡಕತ್ತೆ ಬರೀ.
ಅಯ್ಯೋ, ಅದು ಬರಕತ್ ನೋಡು.
ಅಯ್ಯವ್ವ.
ಹರಿತೀನಿ.
ತೆಗಿ ಅದನ್ನ ಎರಡು ಸಲ ಹಾಕಿ ಹಾಕಿ.
ಹಾಂ, ಎಲ್ಲ ತೆಗದ.
ಏಯ್ ಏಯ್.
ಏಯ್ ಹೌದಾ, ಅದು ತೆಗದಿಡು, ಮತ್ತೆ ತಲೆ ತಕೊಂಡ್ ಸುತ್ಕೊಳಂತೆ.
ಇಲ್ಲ, ಹಾಂ, ಇಲ್ಲಿ ಇಡು. ಅಲ್ಲೇ ಇಡು. ನಿಮ್ಮ ಮತ್ತೆ ಹೆಲ್ಮೆಟ್ ಹಾಕೊಂಡು ಹೋಗ್ಲಿಲ್ಲ, ಹಂಗ ಹೋದ್ಲಲ್ಲ.
ಇಲ್ಲೇ ಅವರು ಪ್ಯಾಟಿಗೆ ಹೋದ್ರಷ್ಟೇ ಒಯ್ತಾರೆ.
ನಿಮ್ಮ ಅತ್ತಿದನ ಅಜ್ಜಂದ ಅದು. ಹಾಂ, ಇದಿಲ್ಲೇ ನಡ್ಕಲ್ಲ.
ಅದನ್ನ ಹಾಕೊಂಡ ತಲೆ ತಕೋತೇನೆ.
ಕೂದ್ಲಾಕ.
ವಿಗ್.
ಅದು
ಅಲ್ಲ, ಅದನ್ನ ಹಾಕೊಂಡ ತಲಿ ತಕೋತಿ.
ಆಕಿ ಕೂದ್ಲವ,
ಕೂಲ್ತಂತವ.
ಅವು ಕೂದ್ಲನ.
ಹ್ಮ್ ಮತ್ತ ಅವನ ತೊಳ್ಕೊಬೇಕಲ್ಲ ಈಗ ಆಕಿ.
ಆ ವಿಗ್ ಗೊಟ್ಟ ಎಲ್ಲಿ ಸರ್ದಾಡದ ಇಲ್ಲ ಅದು.
ತಳಗಂದ್ರ ಬೀಳೋದ ಅಲ್ಲ, ತಳಗಂದ್ರ ಬೀಳೋದನ ಇಲ್ಲ ಅದು.
ಮೊದಲ ಅದ್ರ ತೊಳಿ, ಆಮೇಲೆ ನೀ ತೊಳ್ಕೊ.
ನೋಡಲ್ಲೇ.
ನಮ್ಮ ಚಿನ್ನು ಹೇಳಾತಿದ್ಲ, ಒಗ್ಯಾನ ಒಗ್ಯಾತಿಲ್ಲಕ್ಕಿ ಕೂದ್ಲ ಹೋಗತ್ತ.
ತಲೆ ತೊಳ್ಕೊಳತ್ತಾಳ ಆಕಿ.
ಹ್ಞೂ ಒಗ್ಗಿ ಬಡ ಬಡ.
ಹ್ಮ್ ಆಕಿದೊಂದು ಲೋಕನ ಬೇರೆ, ಆಕಿದೊಂದು ಲೋಕನ ಬೇರೆ.
ಎಲ್ಲಿ ಶಾಂಪು ಹಚ್ಕೊಂಡ್ ತಲಿ ತಕೊಳತಾಳ.
ಹ್ಮ್
ಚಾಪ ಇಟ್ಕೊಂಡಿಲ್ಲ.
ಹಾ,
ಇಲ್ಲಂತ ನೀರ್ ಹಾಕೊಳತ್ತಾಳ ಈಗ ಆಕಿ.
ಚಾಪ ತಮ್ಮಂದಿಲ್ಲ.
ಅಯ್ಯೋ, ನಮ್ಗೆ.
ಅಗ್ಗ ಜಳಕ ಜಳಕ.
ನಾ ಶಾಂಪು ಹಚ್ಕೊಂಡ್ ತೊಳ್ಕೊಳತಾಳ. ಸಾಲಿಲಿಂತ್ರ ಇತ್ತ ಬಂದನ. ಹಾ, ಇಲ್ಲೇ ಬಂದಾನ.
ಹಾ,
ಹೇಳಿದ್ವಿ ಅವಂಗ. ಆಮೇಲೆ ಅದಾನ. ಅವ ಮಕ್ಕೊಂದಾನ ಒಳಗಲ್ಲಿ.
ಅವನ್ ದಬ್ಬಿ ಬಿದ್ಕೊಂಡ್ ಫೋನ್ ನೋಡತಾನ.
ಬೀಳ್ತೀರಾನಿ ಹಂಗೆ ಮಾಡ್ರಾಗ ಪೆಟ್ಟ ಹಚ್ಕೋತೀನಿ ಬಿದ್ದು ಕ್ಯಾರ.
ಇಲ್ಲ.
ಕುನ್ನೂರಾಗ.
ಅದನ್ನ ಇದನ್ನ ತಂದು ಕೊಡಲ್ಲ ಅಮ್ಮಾಗ.
ಅದನ್ನ ಆ ಟೇಬಲ್ ತಂದು ಕೊಡ.
ಕಾಲು ಜಾರ್ದ ಅಂದ್ರೆ ಏನು ಮಾಡಕ್ಕೆ?
ಅದು ದೊಡ್ಡದು ಕೊಡೆ, ಇದನ್ನ ಅಮ್ಮ ಕೊಡ, ಅದನ್ನ ಅಕ್ಕಿ ಕೊಡು.
ಅದ ಸಾನ್ ಕೊಡ ಅಮ್ಮಾಗ, ದೊಡ್ಡದ್ ಕೊಡು. ಇಲ್ಲಿ ಬಿಡು, ಮತ್ತೆ ಕಾಲು ಭಾಳ ನೋವು ಆಗತ್ತಾವ. ಎದ್ದೇ ಇಲ್ಲ ನಾ ಇವತ್ತು.
ಹೌದನ?
ಯಾಕ? ನೀನ್ ಮೊನ್ನೆ ಅತ್ತಾಗ ಹೋಗಿ ಬನ್ನಿ, ನೀನ್ ಇತ್ತಾಗ ಹೋಗಿ ಬನ್ನಿ.
ಮೊನ್ನೆ ಹೋಗಿದ್ದೆ ಅವಾಗ.
ಅಮಾಸಿಗೆ ಬೆನ್ಕಟ್ಟಿಗೆ ಹೋಗಿದ್ಲ ಅಮಾಸಿಗೆ.
ಬೆನ್ಕಟ್ಟಿಗೆ.
ಅಮಾಸೆಗೆ ಹೋಗಿದ್ದೇನ? ಅವ್ನ್ ಬಸ್ಸು ಸತ ಅಲ್ಲೇ ಇದ್ದಿದ್ದ ಹಂಗಾರ.
ಆಕೆ ಒಂದು ಕೂದಲ ಕೂದಲು ಕೂದಲ.
ಹ್ಞೂ
ಮಠದಲ್ಲೇ ಹೋಗಿದ್ದೇನ?
ಹೋಗಿದ್ದೆ.
ಯಪ್ಪ, ನಮ್ಮ ತನನ್ ಜೊತೆ ಫುಲ್ ಅಂದ್ರೆ ಫುಲ್ ಟೈಮ್ ಪಾಸ್ ಆದ್ ನೋಡ್ರಿ ನಮಗಂತೂ. ಮತ್ತು ಮಾಮ ಬಂದರು, ಅವ್ವ ಬಂದ್ಲು, ಮಾಮ ಬಂದರು, ಮತ್ತು ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಮಧ್ಯಾಹ್ನ ಒಂದು ಎರಡೂವರೆ ಮೂರು ಗಂಟೆ ಆಗೇ ಬಿಡ್ತು. ಮಾಮ ಎರಡು ಎರಡೂವರೆ ಬರ್ತಾರೆ ರೀ ಡ್ಯೂಟಿಯಿಂತ್ರ. ಹಿಂಗಾಗಿ ಅವ್ರು ಬಂದಾದ ನಂತರ ಎಲ್ಲರೂ ಸೇರಿ ಊಟ ಮಾಡ್ಕೊಂಡ್ವಿ ನೋಡ್ರಿ ಸ್ನೇಹಿತರೆ.
ಕ್ಯಾರಿ ಬ್ಯಾಗ್ ಏನ ಇದಕ್ಕೆ ಹೋಗಿದ್ದನ? ಮಾರ್ಕೆಟ್ಗೆ ಹೋಗಿದ್ನ?
ಇಲ್ಲ, ಕ್ಯಾರಿ ಬೇಕಂದ ಇನ್ಫಾರ್ಮ್ ಕೊಡ್ತೇನೆ ಅಂದಿದ್ರು.
ಹ್ಮ್
ಹೌದು.
ಹಾ
ಹ್ಮ್
ಹಾ.
ಇಲ್ಲ, ಬಂದಿಲ್ಲ.
ಮೊನ್ನೆ ಅವ್ರು ಹೋಗಿದ್ದೆ ಪಪ್ಪ. ರಾಜಿ ಫುಲ್ ಇದೆ ಇಲ್ಲಿ ಮಾಡ ಇಲ್ಲಿ ಮಾಡ.
ನಾ ಸುಡಿ ಐತೆ ಸಂಚಾರ ಅದ್ರ ಮಾಡ.
ಆರಾಮದೇರಿ?
ಹ್ಮ್ ಇದೇ ನೋಡ್ರಿ, ನೀವು ಆರಾಮದಿರಿಲ್ರಿ?
ಹಾಂ ಹ್ಞೂ
ಅಮ್ಮಿ, ಅರ್ಬಿ ಏನಿದು ನಲ್ವತ್ತು ನಲ್ವತ್ತು ಸೈಜಿನ ಕೊಟ್ಟಾರ ಟಿ ಶರ್ಟ್.
ಆಲ್ಟ್ರೇಷನ್ ಮಾಡಿಸ್ಕೊ.
T shirt.
T shirt ಅದಾವ.
ಅದು ಚೂಡಿ ಬೇರೆ ಬಿಡು, ಇದು ಟಿ ಶರ್ಟ್.
ಹಾಂ.
ಟಿ ಶರ್ಟ್ ಎದಕ್ಕೆ ಕೊಟ್ಟಾರ? ಅದನ್ನ ಎಂದ ಹಾಕೊಂಡು ಹೋಗೋದು ಅದನ್ನ?
ಬುಧವಾರ.
ಬುಧವಾರ ಸ್ಯಾಟರ್ಡೇನ?
ಬುಧವಾರ ಅಷ್ಟೇ ಹಾಕೊಂಬಂದಿದ್ದು ನೋಡಿ ನಾವು ಸೀನಿಯರ್ಸ್, ಶನಿವಾರ ಹಾಕೊಂಬಂದಿದ್ದಿಲ್ಲ.
ನೀವು ಹಾಕೊಂಡು ಹೋಗ್ರಿ ಶನಿವಾರ.
ಬುಧವಾರ ಅಷ್ಟ.
ಶನಿವಾರ ಇಲ್ಲನ?
ಶನಿವಾರ ಇಲ್ಲ ಅನ್ಸುತ್ತೆ.
ಈಗ ಅವ್ರು ಸ್ಕೂಲಲ್ಲ, ಕಾಲೇಜ್ ಅವ್ರದ್ದು.
College college.
College ಆದ್ರ ಅರ್ಧ ಅರ್ಧ ಅವ್ರು
ಹೆಂಗೈತಿ ಕಾಲೇಜ್? ಕಾಲೇಜ್ ಹುಡುಗಿ
ಚಲೋ ಐತಿ.
ಚಲೋ ಐತಿ ಅನು ಸಣ್ಣಗೆ ಹೇಳ್ತಿಲ್ಲ, ಜೋರಾಗಿ ಹೇಳಿದ್ರ ಅದು ಏನಾರ ತ್ರಾಸ ಆಕತ್ನ?
ಹೇಳ್ತಾ ತಡಿ, ಹೇಳ್ತಾ ತಡಿ ಬಂದು.
ನೋಡ್ತಾ.
ಅಯ್ಯೋ, ಅವರಮ್ಮ ಅರ್ಬಿ ಕೆಡೆ ಬಿಟ್ಲ ಅರ್ಬಿ. ಚೇ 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 ಚೇ.
ಚಿಂಟು.
ಅಂಗಡಿಗೆ ಹೋಗ್ಯಾನಪ್ಪ.
ಗುಂಡ ತರಕ್ ಹೋಗ್ಯಾನಪ್ಪ ನಿನ್ ಮಗ.
ಗುಂಡ ತರಕ್ ಹೋಗ್ಯಾನ
ಏನು ಹೋಗ್ತಾನ ಮಗ?
ಇವತ್ತಿಲ್ಲ ಅಂತ.
ಇವತ್ತಿಲ್ಲಂತ.
ಹಗ್ಗು ಸುತ್ತಾತು.
ಪಾಪ ಅತಿ ತ್ರಾಸ ಆತ.
ಏನು ಗೊತ್ತ?
ಅಲ್ಲಿ ಎಷ್ಟು ದೂರ ಐತಿ ಪ್ಯಾಂಟ್?
ನೋಡ್ಲಿ ಬಿಡು.
ಗಿನ್ನದ ಹೊಡಿಯವು.
ಅಂದ್ರೆ
ನೋಡಲ್ಲ ಹೆಂಗ ಇದಾಗೈತಿ.
I sweet, ಅದು ಒಂದು ಟ್ರೆಡಿಷ್ನಲ್ ಸ್ವೀಟ್, ತಿನ್ನ, ಸಖತ್ ಇರ್ತೈತಿ.
ಅಕ್ಕಿ.
ಹಾ, ಅಕ್ಕಿವ ಈಕಿಗೇನ್ ಇಟ್ಟಿ ಹೆಸರು? ಅವ್ನ್ ಚಿಪ್ಪು ಇಟ್ಟಿ. ಈಕಿಗೆ ಚಿಪ್ಪುನ.
ಬ್ಲ್ಯಾಕ್ ಯಾಕಂದ್ರೆ
ಆ ಪ್ಯಾಂಟ್ ಅಲ್ಲದೆ ಕೋಟ್ ಅದ.
ಕುಂದ್ರ
ಕೋಟ ನಾನು ಜಾಕೆಟ್.
ಅಷ್ಟು ವಜ್ಜಾಕವ್ ನಿನಗ. ಒಂದೊಂದು ಹಾಕೊಂಡ್ ಹೋಗ ದಿನ.
ಹೇ, ಆಗ ಹಾಕೊಂಡು ಹೋಗ್ಲೇನ ಒಂದೊಂದ?
ಏ ಬರತ್ತೋಡ್ ಚಲೋ ಟಿ ಶರ್ಟ್ ಇದೆ.
ಕುಂದರ, ಆಮ್ಯಾಗ ಚೇಂಜ್ ಮಾಡಿ ಅಂತಿ.
ಹಾ,
ಬರತ್ತೋಡ್ ಹಾಕೊಂಡ್ ನೋಡ.
ಇಷ್ಟ ಅಳ್ದು ನೋಡಿಲ್ ಸ್ವಲ್ಪ.
ಹಾಕೊಂಡ್ ನೋಡು ಮಗನ, ಹಾಕೊಂಡ್ ನೋಡಿ ಹೇಳ್ತೀನಿ.
ಏನ್ ನೋಡಕ್ ಹಂಗೆ ಕಾಣ್ತಿರ್ತಾವ ಚಿನ್ನೋವ.
ಹಾಕೊಂಡ್ ನೋಡು, ಹಾಕೊಂಡ್ ನೋಡಿ
ಏ ಬರ್ತಾವಲ್ಲ ಯಾವ ಕರೆಕ್ಟ.
ಹಾಂ.
ಹೇಳ್ತೇನೆ, ಗೊತ್ತಾಗತ್ತೆ.
ಇದು ಬಂದದ್ದು.
ಪಾಪ ಹುಡುಗಿ ಇಷ್ಟೆಲ್ಲ ಹೆಂಗ್ ಹಾಕೊಂಡ್ ಹೋಗ್ಬೇಕದ?
ನೀವು ಅದಿರ್ಲ ತೋರಿಸ್ರೆ ಹಾಕೊಂಡು ಆಮೇಲೆ ಹಾಕೊಂಡು ಹೋಗ್ಕೊಳಕ್.
ನಾವ್ಯಾಕೆ ಹಾಕೊಂಡ್ ತೋರ್ಸೋಣ ಯಪ್ಪ? ನಮ್ಗೇನು ಹರ್ಕತ್ತಾಗೈತಿ?
ಅದಕ್ಕ ವಜ್ಜಕ ಅವು ದಿನ ಒಂದೊಂದು ಹಾಕೊಂಡು ಹೋಗಂತ ಹೇಳ್ತೇವೆ.
ನಾವು ಆಕೆನಂಗ ವಜ್ಜಕತಿ ಆದಕತಿ ಇದಕತಿ ಅಂತ ಕಳ್ಕೊಳ್ಳೋದು ಹಿಡುದಿಲ್ಲ.
ಈಗ ಅದ್ರ ಮ್ಯಾಗ ಪ್ರಿಂಟ್ ಬದ ಮಾಡಿಟ್ಟಾರ ಅವ್ರದ, ಅವ್ರವ್ರ ಹೆಸರು ಬರೋದು.
ಹೌದು ಮತ್ತೆ.
ಬ್ಯಾಗ್ಗಳು ಕರೆಕ್ಟ್ ಕೊಂಡಂಗ.
ಆ ಹುಡುಗರು ಹೋದವ್ರು ಮುಂಜಾನೆ ಈಗ ಕಾಲೇಜಿನ ಹೋವು ಇಂಥವು ಅರ್ಬಿ ಹಾಕೊಂಡ್ ಹೋಕಾವು.
ಹ್ಞೂ.
ಹಾಂ, ಮತ್ತೆ ಬರೋಬರಿ ಮತ್ತೇನ?
ಇಷ್ಟು ಇಷ್ಟು ಲೂಸ ಇಷ್ಟು ಐತಿಲ್ಲ.
ಏ, ಕೈ ಬಿಡು, ಕೈ ಬಿಡು, ಕೈ ಬಿಡು.
ಈ ಮತ್ತೇನು ಟೈಟ್ ಹಾಕೊಂಡು ಹೋಗಾರನ ಕಾಲೇಜಿಗೆ?
ಏ, ಬರೋಬರಿ ಮತ್ತೇನ?
ತೋಳ್ ನೋಡೆ, ತೋಳ್
ಇಲ್ಲ, ಒಂದ್ ಸ್ವಲ್ಪ ಲೂಸ್ ಆಕೈತಿ, ಲೂಸ್ ಆಕೈತಿ.
ಸ್ವಲ್ಪ ಲೂಸ್.
ನೋಡಿ ತೋಳೆ.
ತೋಳ್
ತೋಳು ಬರೋಬರಿ ಇದೆ,
ತೋಳ ಕರೆಕ್ಟ್ ಐತಿ,
ಬರೋಬ್ಬರಿ ಇದಾವ.
ತೋಳು ಕರೆಕ್ಟ್ ಅದು.
ಇದು ಮೈಯಾಗ ಲೂಸ್ ಆಕೈತಿ,
ಲೂಸ್ ಆಕೈತಿ.
ಇದು ಟಿ ಶರ್ಟ್ ಹಿಡ್ಯಾಕ ಬರಲ್ಲ ನೀವು.
ಏ ಮಾಡ್ಕೊಡ್ತಾರ, ಅಲ್ಟ್ರ್ ಮಾಡ್ಕೊಡ್ತಾರ.
ಅಲ್ಟ್ರ್ ಮಾಡ್ಕೊಡ್ತಾರ, ಅದ್ಲಿ ಬದ್ಲಿ ಮಾಡ್ತಾರ.
ಏ ಅಲ್ಲೇ ಅದ್ಲಿ ಬದ್ಲಿ ಮಾಡ್ತಾರ ಅವ್ರ.
ಸರಿ ಆಗುದಿಲ್ಲ.
ಸಾಯಂಕಾಲ ಹೊರಟು ನಿಂತಿದ್ರ ಚಿಕ್ಕಮ್ಮರ, ಮತ್ತು ಚಿನ್ನು ಬರೋ ಟೈಮ್ ಆಗೈತಿ, ಆಕಿನ ಕರ್ಕೊಂಬರ್ತೀನಿ ತಡಿವಾ ಅಂದ್ರೆ ಮಾಮ. ಕರ್ಕೊಂಬರೋಕಪ್ಪ, ಆಕಿನಾಟ ಸೊಸಿನ ಬೆಟ್ಟಾಗೆ ಹೋಗ್ತೀವ ಅಂತ ಕುಂತ್ರು. ಮತ್ತು ಚಿನ್ನು ಬಂದ್ಲ, ಚಿನ್ನು ಬಂದ್ಲು ಇವತ್ತು ಇನ್ಫಾರ್ಮ್ ಕೊಡ್ತಾರಂತಂದಿದ್ನಲ್ರಿ, ಕೊಟ್ರು. ಅವ್ರ ಅತ್ತಿಯವರು ಶಿಸ್ತು ಕಾಡ್ಸಕತ್ಬಿಟ್ಟಿದ್ರು ಆಕಿಗೆ. ಹಿಂಗಾಗಿ ಟ್ರಯಲ್ ಹಾಕಿ ಹಾಕಿ ನೋಡಾಕತ್ತಿದ್ಲು, ಲೂಸ್ ಆಕೈತಂತ ಹಾಕಿ ಎಷ್ಟು ಇರ್ಬೇಕು ತಗೋರ್ವಾ ಫ್ರೀ ಅಂತ ನಾವು. ಮತ್ತು ಅತ್ತಿ ಸೊಸ್ತ್ಯಾರ್ದು ಭಾಳ ಹುಡುಗಾಟಿಗೆ ಇರ್ತೈತ್ರಿ ಅವ್ರದ್ದು, ಹಿಂಗಾಗಿ ಸಿಕ್ಕಾಪಟ್ಟೆ ಕಾಮಿಡಿ ನಡ್ದೈತಿ ಇಲ್ಲೇ. ಮತ್ತು ಆಕಿನೂ ಭೇಟಿ ಆದಮೇಲೆ ಹೊರಡ್ತೀವಿ ಅಂತ ಹೇಳಿ ಕುಂತ್ರು ಇವರು. ಆಮೇಲೆ ಮತ್ತೊಂದು ಸ್ವಲ್ಪ ಚಹಾ ಮಾಡಿದೆ ಸ್ನೇಹಿತರೆ, ಚಹಾ ಮಾಡಿದೆ. ಮತ್ತೆಲ್ಲರೂ ಸೇರಿ ಚಹಾ ಕುಡಿದ್ವಿ. ಚಹಾ ಕುಡ್ದಾದ ನಂತರ
ಎಲ್ಲೇ
ಮಕಂದಾರ ಅಂಗಡಿ ನಚಿಮ್ಮ.
ಅಲ್ಲಿ ಯಾಕೆ ಹೋಗಿ? ಯಾರು ಹೋಗ್ಲಾರ ಜಾಗ ನೀವು ಹೋಗಿ ನೋಡ್ ದೊಡ್ಡ.
ಹ್ಞೂ, ದೊಡ್ಡ
ಏನ್ ದೊಡ್ಡ ಹೇಳಾಕ್ತಾನ ಬಂದೆ ದೊಡ್ಡ.
ದೊಡ್ಡ
ಅಕ್ಕಿ ಅಷ್ಟ್ ದೊಡ್ಡ, ಅಕ್ಕಿ ಅಷ್ಟ್ ದೊಡ್ಡ ಯಾರು ಇದು ಮಾಡ್ತಾರ?
ಅತ್ತಿ ಇಲ್ಲೇ.
ಹ್ಮ್.
ನೀ ಯಾಕೆ ದೊಡ್ಡ ಇದ್ದದಿ? ಆಕೆ ಅಷ್ಟ್ ದೊಡ್ಡದಳ ನೋಡಲ್ಲಿ.
ಅತಿ ಇಲ್ಲೇ
ಕಾಮನ್ ಸೆನ್ಸ ಇಲ್ಲ.
ಈಗ ಅದನ್ನ ಮಜಾ ಹಾಕದ ಒಂದು ರಾತ್ರಿ ಹತ್ತು ಗಂಟೆ ಮಟ.
ಅದೇ ಈ
ಎಂಜಾಯ್ ಮಾಡಕ್ ಬರ್ತೈತೆ.
ಏ ಇರ್ರಿ.
ನೀವೆಲ್ಲರೂ ನೆಕ್ಸ್ಟ್.
ಮುಂಜಾನೆ ಎದ್ದವ್ರು ಹೋಗಿರಂತ ಆಕಿಗೂ ಫೋನ್ ಮಾಡೋಣ.
ಹೆಂಗ ತಗೋದು?
ಅಲ್ಲ, ಆಕಿಗೂ ಫೋನ್ ಮಾಡಕ್ ಬರ್ತೈತಿ, ಮುಂಜಾನೆ ಹೋಗಿರಂತ ತಗೋ.
ಇರ್ರಿ. ಇರ್ತಾಳ ಅಕ್ಕ ಹಚ್ಕೊಂಡು.
ನಿಮ್ಮ
ನೀ ಎಷ್ಟು ಬರ್ತೀಯ ಅಷ್ಟು ಬರ್ತಾಳ ಅಕ್ಕನು.
ತಾ ಬರಂಗಿಲ್ಲ ಈಕಿ. ಎಲ್ಲಾರನು ಇಲ್ಲೇ ಕರ್ಸ್ಕೊಂಡ್ ಕುಂದ್ರಾಕಿ. ದೊಡ್ಡ ಏನ ದೊಡ್ಡ ಇದಾಗ್ಬಿಟ್ಟಾಳ ಈಕಿ ಕಾಲೇಜ್ ಹೊಂಟಿಂದ.
ಹಾ.
ಆ ಹೇಳಿದ್ಲಲ್ಲ ಈಗ ದೊಡ್ಡ
ಹ್ಮ್
ಇರ್ರಿ.
ಈಕೆ ಎಲ್ಲ ದೊಡ್ಡ, ಯಾವೇನ್ ದೊಡ್ಡ ಇದನ.
ಹ್ಮ್ ಈಕೆ ದೊಡ್ಡ ಇದಾಗ ದೊಡ್ಡ ದೊಡ್ಡ ಡ್ರೆಸ್ ಹಾಕೊಂಡು ದೊಡ್ಡ.
ಏ, ಇಲ್ಲೇ ಇರ್ರಿ, ಇವತ್ತು ಆಗುಲ್ಲ ನಮಗ್.
ಆಗೋಲ್ಲಂತ ಅವ್ನು.
ನಮಗೂ ಆಗಲ್ಪ.
ಈಗ ಬಾನಿ ನಮ್ ಕೂಡ ಬಾನಿ ಆಗೋದಿಲ್ಲ ನಾವು ಆತ ಹೋಗುನತ್ತಾಗ.
ಹ್ಮ್ ನಡಿವ ಮಾಮ ಗಡ್ಬೇಡಿ ಹೋಗು ನಡಿ.
ಇಲ್ಲೇ ಇರ್ರಿ. ಏ, ಇಲ್ಲೇ ಇರ್ರಿ.
ಅರೆ ನಂಗ
ಹಲೋ, ಏನು ಮಾಡತ್ತೀಯ?
ಭವಾನಿಗ ಫೋನ್ ಹಚ್ಚ.
ಏ ಚೀಲ ಇಲ್ಲಿ
ಕಸ ಹೊಡೆದು ದೀಪ ಹಚ್ಚಿ ಈ ಕಡೆ ಬಂದ್ಬಿಡು.
ಯಾವ್ದು ನಂದಲ್ಲದು.
ಅಯ್ಯ ಸೊಸಿ ಫೋನ್ ಹಚ್ಚಾನವ.
ಹಾಂ, ಏ ಅಲ್ಯಾರ ಒಬ್ಬಕ್ಕೆ.
ಇಲ್ಲ, ಮಮ್ಮಿ ಅತ್ತೆ ಅದು ಇಲ್ಲೇ ಇರ್ತಾರೆ.
ಏ ಇಲ್ಲ, ಕ್ಯಾನ್ಸಲ್ ಆಗೈತೆ ಬರ.
ಏ ಇಲ್ಲ ಬರಾಕ್ತೇನೆ. ಹಾ ಹೇಳುವ. ಏನಿಲ್ಲ, ಅವ ಮಾಮ ಹಂಗ ಫೋನ್ ಹಚ್ಚಾನ, ನಾವ್ ಬರಾತಿದ್ವಿ ಅದಕ್ಕೆ ನೀರ್ ಇರಂದ್ ಗಂಟು ಬಿದ್ದಾರ ಅವ್ರು.
ಇರ್ರಿ ಇರ್ರಿ, ಇಲ್ಲೇ ಇರ್ರಿ.
ಅದು ಅವಂದು.
ಇರ್ರಿ, ನಾ ಸಂಡೆ ಐತಿ ಅದೇ.
ಏ ಕದ ತೆಗಿಲಿ.
ಇರ್ರಿ.
ಭವಾನಿಕ ಬಾ ಇಲ್ಲಿ.
ಅದ ಹೇಳತ್ತೆ ನಾನು, ನೀ ಬರಾಕ್ ಹೋಗ್ಬೇಡ, ನಾ ಬರೀ ನಮ್ಮನ್ನ ಕರ್ಸಂತ ಹೇಳತ್ತೇನೆ.
ಏ ಏ ಬಾ ಭವಾನಿಕ, ಬಾ ನೀ.
ಏ.
ಕದ ಹಾಕಕತ್ತಾನ.
ಯಾಕೆ ಮಾಡ್ತಿ?
ಅವಂದೇನು ನಮ್ಮ ಮಳ್ಯಾಂದೇನು ಪ್ರಾಬ್ಲಮ್ ಇಲ್ಲ, ಸೊಸಿದ ಪ್ರಾಬ್ಲಮ್.
ನಾನ್ ಮಾಡಿದ?
ನೀ ಬರಲ್ಲಲ್ಲ ಮನೆಗೆ ಅದಕ್ಕಾಕಿ.
ಅವ ಬಾ ಬಂದಾನ.
ಅಯ್ಯ ಬರ್ತಾನ.
ಹಾ ಮನ್ ಬಂದಾನವ.
ಹಾ, ನಾ ಬಂದೇನಿ.
ಬಂದಾಗ ಒಂದಿನ ಎರಡು ದಿನ ಇರ್ತಾನವ, ನೀನೇ ಎಲ್ಲಿ ಇರೋಂಗಿಲ್ಲ.
ಅವ ಒಂದಿನ ಅರಲ್ಲ ಎರಡು ದಿನ ಅಲ್ಲ ಇದ್ದೋಗ್ಯಾನವ. ತನಗೆ ಬೇಕಾಗಿದ್ ಮಾಡಿಸ್ಕೊಂಡ್ ತಿಂದು ಬಂದಾನವ.
ನೀ ಹೇಳ ಆಂಟಿ, ಆಂಟಿ ಬರ್ತೇನೆ ತಗೋ ಆಂಟಿ ಬಾ.
ಇನ್ನೊಂದು
ಸೆವೆನ್ ಅಪ್ ಕುಡಿದು ಬಂದಿನ.
ನಾನು ಇನ್ನೇ ಬಂದ ನಾನು ಇನ್ನೇ ಬಂದಿರ್ತೇನೆ.
ನಿಮ್ಮ ಆಂಟಿಗೆ ಹೇಳ.
ಹ್ಮ್ ಹಿಡಿ ಕದ ತೆಗಿ.
ಬಾಯ್.
ಬಾಯ್ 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 ಬಾಯ್.
ಆರಾಮಿರುವಾನಿ.
ಹ್ಞೂ
ಅದೆಲ್ಲ ಆರಾಮಾಗಿಂದ ಬಾ.
ಹಾಂ
ಹಾ, ಅಲ್ಲಿ ಇರು.
ಯಾವ್ದೆಲ್ಲ ಆರಾಮಾಗಿ
ನಾ ಇಲ್ಲ ಅಂತ ಬೇಜಾರ್ ಮಾಡ್ಕೊಬೇಡ ಅಂತ ಹೇಳ.
ಆಗಿರಿ. ಹಾಂ
ಹಾ, ಇಲ್ಲ ಅಂತ ಅಷ್ಟೇನ್ ಬೇಜಾರ್ ಮಾಡ್ಕೋಬೇಡ ಮತ್ತೆ.
ಆ ಕೇಶ ಬಿಡ್ತ ಆಕಿಗೆ, ಇಲ್ಲ ಮುಂದೆ ನಿಂತು ಹೋದ್ರ ಕೇಸಂಗಿಲ್ಲ ಆಕಿಗೆ. ಹೋಗ್ಬರ್ರಿ ಹೋಗ್ಬರ್ರಿ.
ಬಾಯ್ ಬಾಯ್.
ಅವೆಲ್ಲ ಅಲ್ಲೇ ಹೋದ ಒಳಗ.
ನಾನು ಹೊರಟು ನಿಂತೆ, ಆದ್ರೆ ಮಗ ನೋಡ್ರಿ ಒಳಗೆ ಹೋಗಿ ಅಳಾಕತ್ಬಿಟ್ಟಾನ. ಈಗ ಅವನಿಗೆ ರಂಬಿಸಿ ನಾನು ಕೂಡ ಮನೆಗೆ ಹೋಗ್ಬೇಕು ಸ್ನೇಹಿತರೆ. ಅಪ್ಪಗೊಂಚೂರು ಭೇಟಿಯಾಗಿ ಹೋಗ್ಬೇಕು ಅನ್ಕೊಂಡೇನಿ.
ಇಲ್ಲ
ಚಾವಿ ಕೊಡೋದು
ಅಲ್ಲೇ ಹೊಂಟಾನ ಟ್ಯೂಷನ್ ಇಲ್ಲೇ ಇರ್ತಾವ.
ಯಾವ್ದು ನೋಡು, ಯಾವ್ದಕ್ಕ
ಬರ್ತಿ.
ಚಾವಿ ಯಾವ್ದಕ್ಕ ಬೇರೆ.
ಆಕಿ ಬಂದ್ ನೋಡು,
ಚೀಲ
ನಮ್ದು ಅದು ಬಿಳಿ ಬಿಳಿ. ಹಾ, ಯಾರು ಬಂದ?
ನಿನಗೆ ಹೇಳ್ತ ನಾವು ನಾ ಬಂದಿದ್ದೆ.
ಏನ್ ಏನಪ್ಪ?
ಆಕಿ ಬಂದ್ ನೋಡಗ.
ಟೀ ಬಾ ಒಳಗ, ಬಾ ಒಳಗ.
ನೋಡವ ಕರಿತೈತ್ ನೋಡವ.
ಮೂಕ ಮೂಕ.
ಇಲ್ಲಿ ಕುಂದ್ರನ್, ಇಲ್ಲಿ ಕುಂದ್ರನ್.
ಎಲ್ ಕುಂದ್ರಬೇಕಾಕಿ? ಎಲ್ ಕುಂದ್ರಬೇಕ ಅತ್ತಿ?
ನೋಡ, ನೀ ಕುಂದ್ರ ಮೆಡ್ಸದಕ್ಕೆ ತೋರಿಸ್ತಾನ ನೋಡಪ್ಪ. ಆತಿಗಳಿಗೆ ಎಷ್ಟು ಕಿಮ್ಮತ್ ಕೊಡೋದು ಇವ್ರಿಗೆ.
ಬಾಯನ್ ಬಾಳ ತೆಗಿನಿ.
ಅದೇನು ಚೈನ್ ಏನದ ಅಲ್ಲಿ?
ಏನೇವ ಗುಮ್ಟಿ
ಏನಾಯ್ತ ಮಾಮ?
ಹ್ಮ್, ಖುಷಿ ಆದವ.
ಬಿದ್ದಿ ಸಾಕಾಗಿಲ್ಲ ಇನ್ನ.
ಅತ್ತಿ ಬಂದಲ್ ಖುಷಿ ಆದವ.
ಹಾ
ಕರೆನ ನೋಡಲ್ಲ, ಇಟ್ಟೋತನ ಸುಮ್ಮನೆ ಇದ್ದಾವ.
ಹಾ ನೋಡಲ್ಲ, ಅವ್ವ ನೋಡಲ್ಲಿ ಅತ್ತಿ ಬಂದ್ಲ ಖುಷಿ ಆತನಪ್ಪ ನಿನಗ?
ಅವ ಈಗ ಚೀಲ ತಗೊಂಡ್ ನಿಮ್ ಕೂಡ ಬರತನ್ನ.
ಹ್ಞೂ ವಸ್ತಿ ಅಲ್ಲ.
ಹಾಂ ಹಾಂ ಮತ್ತೆ ಆ ಬ್ಯಾಗ್ ಯಾಕೆ ತಗೊಂಡ ನಾನು ಸಾಲಿದು?
ಮುಂಜಾನೆ ಹತ್ತಕ್ಕೆ ಟ್ಯೂಷನ್ ಐತಿ.
ಹಾಂ
ಟ್ಯೂಷನ್ ಐತಲ್ಲ, ಅತ್ತಿಂದ ಅತ್ತ ಹೋಗವ.
ಮಕ್ಕೊಂಡಿದ್ದು ಅಲ್ಲೇ ಟ್ಯೂಷನ್. ಈಗ ಹೋಮ್ವರ್ಕ್ ಮಾಡಿ
ಹಾಂ
ಹಾ ಹಾ
ಮುಂಜಾನೆ ಅಲ್ಲೇ ಟ್ಯೂಷನ್ಗೆ ಹೋಗೋ.
ಹಾಂ.
ಒಟ್ಟು ಸಮಾಧಾನ ಆದಿಲ್ಲ, ಚಲೋ ಆತ.
ಹ್ಞೂ ಸಮಾಧಾನ.
ಮೊನ್ನೆ ಹೇಳೇನೋ ಐತಾರ ಮಟ್ಟ ಇಲ್ಲೇ ಇರ್ಬೇಕು ನೀ ಅಂತೇಳಿ. ಇಲ್ಲ, ಅಕ್ಕಿ ಇರಾತಿದ್ಲ, ಅದು ಮಧ್ಯಾಹ್ನ ಏನೋ ಆರ್ಡರ್ ಬಂದೈತಂತ, ಅದಕ್ಕೆ ಹೊಂಟಾಳ.
ಅದು ನಾಳೆ ಒಂದು ಆರ್ಡರ್ ಬಂದೈತಂತ, ಅದಕ್ಕೆ ಹೊಂಟಾಳ ಆಕಿ.
ನಾನು ಹಂಗಾರ ಹೋಗ್ಬಿಡು ಏನು ಈಗ.
ಮತ್ತೇನ್ ಮಾಡೋದ್ ಬಂದ್ರ ಹೋಗುದ.
ಹ್ಮ್, ಮತ್ತೆ ಇಲ್ಲಿ ಗಾಂವ್ ಆಗೋದಿಲ್ಲ.
ಎದ್ರದ್ ಉಂಡಿದ.
ಅಲ್ಲ.
ಅಡ್ಗೆ ಒಂದು ಎರಡು ಥರದ ಪಲ್ಯ ಮಾಡಿಕೊಡೋದು, ಪಲಾವ್ ಮಾಡಿಕೊಡೋದು. ಹೋಗೋಣನ್ವಾ? ನಿಮ್ಮ ಇಲ್ಲಿದ್ದ ಕಿಲಿ ಮಠ ಬಂದೇನು. ಹಾಂ ಕುಡ್ದೀವಿ ಚಾ, ಈಗ ಕುಡ್ದೇವಿ.
ಈಗ ಅದೇ ಮಾಡಿದ್ದು ಕುಡ್ದು ಬಂದೇವಿ.
ಹಾಂ
ಕುಡ್ದ ಕುಡ್ದೇವ್ ಚಾ.
ಮತ್ತೇನ್ ಚಾ ಏನ್ ಬೇಡ ಈಗ.
ಕುಡ್ದೇವಿ, ಈಗ ಕುಡ್ದೇವಿ.
ಸಾಕಿಲ್ಲ
ಬಂದಿಂದ.
ಬರ್ತೇನೆ ತಗೋ.
ನಾವು.
ಹಾಂ ಹಾಂ ಆಯ್ತು ಗೋ, ಬರ್ತೀರ ಹಂಗಾರ? ಬಾಯ್ ಬಾಯ್
ಚಿಕ್ಕು ಬಾಯ್, ಚಿಕ್ಕು ಬಾಯ್.
ಬಾಯ್ ಹೇಳಿ ಹತ್ತರಿಗೆ.
ಬಾಯ್ ಬಾಯ್. ಹೋಗ್ ಒಳಗೆ.